ಏ ಇವಳೆ ಇವಳೆ, ಬಾರೆ ಒಂದ್ರಿಟ್ಟು ಹೊರಿಕೆ, ಏನ್ ಮಾಡ್ತಿದ್ಯಾ ಬಾರೆ ಇಲ್ಲಿ?
ಅಯ್ಯ ಅಯ್ಯ ಅಯ್ಯ, ಯಾಕಜ್ಜ, ಯಾಕೆ ಏನಾಯ್ತಜ್ಜ, ಯಾಕೆ ಹಿಂಗೆ ಕುಕ್ಕಾಣ್ತಿದ್ಯಾ? ಹಾ.
ಅಲ್ಕಣೆ, ಆ ಹುಡುಗ ಎತ್ಲಾಗ ಹೋದ್ನೆ ಅವನು, ಇನ್ನೂ ಬಂದಿಲ್ವೇನೆ? ಹಾಂ, ಎದ್ದಾಗ ಹೋದವನು ಇನ್ನೂ ಬಂದಿಲ್ವಲ್ಲೇ? ಹಾಂ, ಅಲ್ಲೇ ಮೂರುವರೆ ಹತ್ತತ್ರ ಆಯ್ತಲ್ಲೇ ಟೈಮು. ಹಾಂ, ಊಟ ಪಾಠ ಏನು ಮಾಡಿಲ್ಲ ಏನಿಲ್ಲ, ಹೋಗಿ ಕರ್ಕೊಂಬರೋದಲ್ವೇನೆ, ಎಲ್ಲೋದ?
ಅಲ್ಕಣಜ್ಜ, ನೀನು ಚೆನ್ನಾಗಿ ಹೇಳ್ತೀಯ ನೀನು. ಎಷ್ಟಂತ ಹುಡ್ಕಾಡೋದು ನಾನು ಅಲ್ಲ, ಎರಡು ಸಲ ಹೋಗಿ ಬಂದಿನಿ ಊರೊಳಗಡೆ. ಹಾಂ, ನನಗೂ ಓಡಾಡಿ ಓಡಾಡಿ ಸ- ಕಾಲೆಲ್ಲ ಸೌದೋಗಿತ್ತು. ಹೆಂಗಾರ ಬರಲಿ ಹೆಂಗಾರ ಮಾಡ್ಕೊಂಬರ್ಲಿ ಅಂತ ನಾನು ಸುಮ್ಮನಾಗಿ ಬಂದೀನಿ. ಬರಲಿ ಅಂತ ಕಾಯ್ತಿದ್ದೀನಿ ಅವನಿಗೆ. ಒಂದ್ ರೀಟ್ ಭಯ ಭಕ್ತಿ ಅನ್ನೋದೈತ ಅವನಿಗೆ? ಹೇಳ್ದಂಗೆ ಕೇಳ್ದಂಗೆ ಎಲ್ಲಿ ಬೇಕಲ್ಲಿ ಹೋಗ್ತಾನೆ. ವಾ, ನಮ್ಮ ಅಜ್ಜಿನೂ ನಮ್ಮ ತಾತ ನನಗೆ ಕಾಯ್ಕೊಂಡಿರಂಗಿದ್ದಾರೆ. ಗ್ಯಾರಂಟಿ ನನಗೆ ಇವತ್ತು ಪೂಜೆನೇ ಇವತ್ತು. ಅಜ್ಜಿ, ಅಜ್ಜಿ, ಏನ್ ಮಾಡ್ತಿದ್ಯಾ ಅಜ್ಜಿ? ಬಂದ ನೋಡು ಜೋ, ಬಂದ ನೋಡು ನಿನ್ ಕುಲಪುತ್ರ. ಎಲ್ಲೋಗಿದ್ದ ಕೇಳು. ಬಾರ್ಲಾ ಇಲ್ಲಿ ಒಂದ್ ರೇಟು ಮುಂದೆ. ಎಲ್ಲೆಲ್ಲ ಹೋಗಿದ್ದೆ? ಹಾ, ನಿನ್ಗೇನಾದ್ರು ಭಯ ಭಕ್ತಿ ಐತೇನೋ? ಹೇಳ್ದಂಗೆ ಕೇಳ್ದಂಗೆ ಎಲ್ಲಿ ಬೇಕಲ್ಲಿ ಹೋಗ್ತೀಯ? ಹಾ, ಎದ್ದಾಗೋದವ್ನು ಈಗ ಬರ್ತಿದೀಯಲ್ಲೋ, ಎಲ್ಲ ಹೋಗಿದ್ದೆ ಇಷ್ಟೊತ್ತು? ನಿನಗೆ ಏನಿಲ್ಲ ನಡಿ ನಿನಗೆ. ಮಂತವ ನೀನು ಮನೆ ಹತ್ರ ಯಾರ ಹತ್ರ ನೀವು ಎದ್ರಲ್ಲ ನೀನು. ನಡಿ, ನಿನಗೆ ನಾಳೆ ಸ್ಕೂಲ್ ಹತ್ರ ಬರ್ತೀನಿ, ಮೇಷ್ಟ್ರ ಹತ್ರ ಬರ್ತೀನಿ ನಡಿ, ನಿನ್ಗೆ ಐತೆ ನಿನಗೆ.
ಅಲ್ವಲ್ಲ ಪಾಪ, ಎಲ್ಲೆಲ್ಲ ಹೋಗಿದ್ದೆ ಇಷ್ಟೊತ್ತು? ಹಾಂ, ನಿಮ್ಮ ಅಜ್ಜಿ ಊರಲ್ಲೆಲ್ಲ ಹುಡ್ಕಾಡಿದ್ರು ಸಿಗ್ಲಿಲ್ವಂತಲ್ಲೋ, ಎಲ್ಲ ಹೋಗಿದ್ದೆ?
ತಾತ ತಾತ ಎಲ್ಲೋಗಿದ್ದೆ ಅಂತ ಹೇಳ್ತೀನಿ ಕಣ್ ತಾತ. ಆ ಅಜ್ಜಿಗೆ ಹೇಳು ನಾಳೆ ಸ್ಕೂಲ್ ಹತ್ರ ಬರಬೇಡ ಅಂತ. ಮೇಷ್ಟ್ರು ಏನಿಲ್ಲ ಕಣ್ ತಾತ, ಏರಿಕ್ ಬಿಡ್ತಾರೆ ಅಷ್ಟೇನೆ. ಮತ್ತೆ ಅಜ್ಜಿ ಬಂದು ಏನಾದ್ರು ಹೇಳಿರೆ.
ಕಣೋ, ಎಲ್ಲೋಗಿದ್ದೆ ಅಂತ ಮೊದ್ಲು ಹೇಳೋ.
ತಾತ ತಾತ, ಏನ್ ಗೊತ್ತೇನ್ ತಾತ, ಆ, ಪಕ್ಕದೂರಿಗೆ ಕ್ರಿಕೆಟ್ ಆಡಕ್ ಹೋಗಿದ್ದೆ ಕಣ್ ತಾತ. ಹೋದ ವಾರ ಅವ್ರು ಬಂದಿದ್ರು, ಅವ್ರು ಬಂದು ನಮಗೆ ಸೋಲ್ಸ್ ಹೋಗಿದ್ರು ಕಣ್ ತಾತ ಕ್ರಿಕೆಟ್ ಆಡುವಾಗ. ಅವ್ರದ್ದೊಂದು ಟೀಮ್ ಬಂದಿತ್ತು, ಅದಕ್ಕೆ ನಮಗೆ ಸೋಲ್ಸಿದ್ರು. ನಾನು ಅದಕ್ಕೆ ಈ ಸಲ ನಾನು ಚಂದು ಟೀಮ್ ಮಾಡ್ಕೊಂಡು ಹೋಗಿ ಗೆದ್ದು ಕಣ್ ತಾತ. ಏನ್ ಗೊತ್ತೇನ್ ತಾತ? ಏನ್ ಗೊತ್ತಾ, ಲಾಸ್ಟಿಗೆ ಎರಡು ಬಾಲಿಗೆ ಏಳು ರನ್ ಬೇಕಿತ್ತು ಕಣ್ ತಾತ. ನಾನು ಚಂದು ಇಬ್ರು ಬ್ಯಾಟಿಂಗ್ ಆಡ್ತಿದ್ವಾ. ಆ, ಚಂದು ಒಂದೇ ಒಂದು ಸಿಂಗಲ್ ಕೊಟ್ಟ ತಾತ. ನಾನು ಲಾಸ್ಟಿಗೆ ಒಂದು ಸಿಕ್ಸ್ ಹೊಡೆದೆ ನೋಡು. ಸಿಕ್ಸ್ ಹೊಡೆದು ನಮ್ಮ ಟೀಮ್ನ ಗೆಲ್ಲಿಸ್ಬಿಟ್ಟೆ ಕಣ್ ತಾತ.
ಹಂಗಾರೆ ಕ್ರಿಕೆಟ್ ಆಡಕ್ ಹೋಗಿದ್ದೆ ಅನ್ನಪ್ಪ ನೀನು. ಸಿಕ್ಸ್ ಬೇರೆ ಹೊಡಿತೀಯ ಅನ್ನು, ಪರವಾಗಿಲ್ಲ ಕಣೋ, ಹೊಡಿತೀಯ ಬಿಡು ನೀನು. ಓ, ನೀ ಸಾಮಾನ್ಯದವನ ನೀನು.
ಹ್ಞೂ ಕಣ್ ತಾತ, ನಾನೇನೇನೆ ಸಿಕ್ಸ್ ಹೊಡೆದು ಒಂದೇ ಒಂದು ಬಾಲ್ ಇತ್ತ ಲಾಸ್ಟಿಗೆ ಸಿಕ್ಸ್ ಹೊಡೆದು ಗೆಲ್ಲಿಸ್ಬಿಟ್ಟೆ. ನಾವೇನ್ ಕಡಿಮೆನಾ ನಾವು? ವಿರಾಟ್ ಕೊಹ್ಲಿ ಫ್ಯಾನು. ಏ, ಮುಂದೆ ನಾನು ದೊಡ್ಡವನಾದಾಗ ಆ, ವಿರಾಟ್ ಕೊಹ್ಲಿ ಹೆಂಗೇನೆ ಕ್ರಿಕೆಟರ್ ಆಗ್ತೀನಿ ಗೊತ್ತಾ ನಿಂಗೆ?
ಹ್ಞೂ, ಆಗ್ತೀಯ ಬಿಡಪ್ಪ ನೀನು, ನೀನು ಅಸಾಧ್ಯ ನನ್ನ ಮಗ ನೀನು, ಆಗ್ತೀಯ ಬಿಡು.
ಓ, ನೋಡಲ್ಲಿ, ಆ, ಕಂತೆ ಪುರಾಣ ಮಾತಾಡಿದ್ ಸಾಕು, ಬಾಯಿಲಿ ಸ್ನಾನ ಮಾಡ್ಕ ಬಾಯಿಲಿ. ಆ, ಧೂಳಲ್ಲಿ ಆಟ ಆಡ್ ನೋಡಲ್ಲಿ, ಆ, ಕೈ ಕಾಲೆಲ್ಲ ಮಾಡ್ಕೊಂಡಿರೋದು. ಸ್ನಾನ ಮಾಡಬಾರ ಮೊದ್ಲು, ಕಂತೆ ಪುರಾಣ ಮಾತಾಡುವಂತೆ. ಆ, ಕೇಳೋರಿದ್ರೆ ಬಿಡ್ತಾನೆ ಇರ್ತೀಯ ನೀನು. ಅಲ್ಕಣಜ್ಜ, ಆ ಹುಡುಗಿ ಹೇಳ್ತಿದ್ಲು ಏನೋ ಕಬಾಬ್ ಮಾಡಕ್ಕೇನೋ ಅಂಗಡಿ ತಾಬ ಹೋಗಿ ಕಬಾಬ್ ಪೌಡ್ರುನು ಮೊಟ್ಟೆ ತಗೊಂಬರ್ತೆ ಅಂತ ಹೇಳ್ತಿದ್ಲು, ಹೋಗಿ ತಗೊಂಬರ್ತೀಯ?
ಅಲ್ಕಣೆ, ಏನು ಆಟ ಆಡ್ತೀರಾ ನೀವು? ಆಗಲೇ ಕೋಳಿ ಕಟ್ ಮಾಡಿಸ್ಕೊಂಬರ್ಬೇಕಾದ್ರೆ ಆವಾಗಲೇ ನೀವು ಹೇಳೋದಲ್ವೇನೆ? ಇಪ್ಪತ್ನಾಲ್ಕು ಸಲ ಕಳಿಸ್ತೀರಲ್ರಿ ಅಂಗಡಿ ತವ. ಹಾಂ, ಆಗಾಗಲೇ ಯಾರು ಹೋಗ್ತಾರಮ್ಮ?
ಆಯಿ ತಾತ ತಾತ ಕೋಳಿ ತಂದಿರೇನ್ ತಾತ? ಅಮ್ಮಯ್ಯ ಕಬಾಬ್ ಮಾಡ್ತೈತಾ? ವಾ ತಾತ ತಾತ ಹಂಗಾರೆ ಕೊಡಿಲಿ, ದುಡ್ಡು ಕೊಡಿಲಿ, ನಾನೇ ಹೋಗಿ ತಗೊಂಬರ್ತೀನಿ ಕೊಡಿಲಿ. ನೀನೇನು ಹೋಗೋದು ಬೇಡ, ಕೊಡಿಲಿ, ನಾನೇ ತಗೊಂಬರ್ತೀನಿ.
ಏಯ್, ನನ್ನ ತವಿಲ್ಲ ಕಳ್ಳ, ನಿಮ್ಮ ಅಜ್ಜಿ ತಾವ ಇಸ್ಕ. ಇಪ್ಪತ್ತು ರೂಪಾಯಿ ಇಸ್ಕೊಂಡು ಹೋಗು, ಆ, ಹೋಗಿ ತಗೊಂಬ ಹೋಗು.
ತಾತ ನೀನು ನೋಡಿ ಚೆನ್ನಾಗಿ ಹೇಳ್ತೀಯ, ಇಪ್ಪತ್ತು ರೂಪಾಯಿ ಬೇಡ ನನಗೆ, ನನಗೆ ನೂರು ರೂಪಾಯಿ ಕೊಡಿಲಿ, ಇಪ್ಪತ್ತು ರೂಪಾಯಿ ಯಾರಿಗೆ ಬೇಕು ನಿಂದು?
ಅದ್ಯಾಕ್ಲಾ, ಯಾಕೋ ಯಾಕ ನಿಂಗೆ ನೂರು ರೂಪಾಯಿ? ಹಾಂ, ತಿಂದ ಕೂಡ ಹೆಚ್ಚಾಯ್ತಾ ನಿನಗೆ? ಹಾಂ, ಮೊಟ್ಟೆಯಿಂದನೂ ಕ ಪೌಡ್ರಿಂದನೂ ಎಷ್ಟಾಗುತ್ತೋ? ಹದಿನೈದು ಹದಿನಾರು ರೂಪಾಯಿ ಆಗುತ್ತೆ ಅಷ್ಟೇ ಅಲ್ವೇನು? ನೂರು ರೂಪಾಯಿ ಯಾಕ ನಿಂಗೆ? ಆ, ಬೇಡ ಬಿಡು, ಸುಮ್ಮನಿರು. ನೀನು ಹೋಗೋದು ಬೇಡ ಅಂಗಡಿ ಹತ್ತವ, ನಾನು ಹೋಗಿ ತಗೊಂಬರ್ತೀನಿ, ಸುಮ್ಮನಿರು.
ಥೂ, ಈ ತಾತ ನೋಡು ಹುಟ್ಟು ಕಂಜೂಸ್ ತಾತ. ತಾತ ಯಾಕೆ ಗೊತ್ತೇನ್ ತಾತ ನಾನು ನೂರು ರೂಪಾಯಿ ಕೇಳ್ತಿರೋದು? ಕೋಳಿ ಸಾಂಬಾರ್ ಮೇಲೆ ಕಬಾಬ್ ಜೊತೆ ಸ್ಪ್ರೈಟು ಇಲ್ಲ ಸೆವೆನ್ ಅಪ್ ಏನಾರು ಇದ್ರೆ ತಾತ ಚೆನ್ನಾಗಿರುತ್ತೆ ಕಣ್ ತಾತ ಕುಡಿಯೋಕ್ಕೆ. ಕುಡಿತಾ ಕುಡಿತಾ ಚಿಕನ್ ತಿಂತಿದ್ರೆ ಚೆನ್ನಾಗಿರುತ್ತೆ, ಅದಕ್ಕೆ ಕೊಡಿಲಿ.
ಸರಿ ಕಣಮ್ಮ, ಆಯ್ತು ತಡಿ, ತರಿಸ್ತೀನಿ, ಇನ್ನೇನು ಮಾಡೋಕ್ಕಾಗುತ್ತೆ.
ಉಕಣಜ ನನಗೂ ಜ್ಯೂಸ್ ಕುಡ್ದು ಭಾಳ ದಿವಸ ಆಯಿತು, ತರ್ಸಜ ಕೋಳಿ ಸಾಂಬಾರ್ ಮೇಲೆ ಭಾಳ ಚೆನ್ನಾಗಿರುತ್ತೆ.
ಏನ್ಲ ಪಾಪ, ಏನು ಬೇಕು? ಹಾಂ?
ಅಣ್ಣ ಅಣ್ಣ ಮತ್ತೆ ಸ್ಪ್ರೈಟ್ ಐತೇನಣ್ಣ? ಸ್ಪ್ರೈಟನ್ನು ಒಂದು ಮೊಟ್ಟೆ ಹಂಗೇನೋ ಒಂದು ಕಬಾಬ್ ಪೌಡ್ರ್ ಕೊಡೋಣ.
ಯಾಕೋ ಯಾಕೋ ಸುನಿಲ, ಇವತ್ತು ಸ್ಪ್ರೈಟು ಕಬಾಬೆಲ್ಲ ತಗೊಂಡು ಹೋಗ್ತಿದ್ಯಾ? ಏನು ಭಾನುವಾರ ಅಂತ ಏನು ಕೋಳಿ ಮಾಡಿಸಿದ್ಯೇನೋ ಮನೇಲಿ?
ಮುಕಣಣ್ಣ, ನಮ್ಮ ಅಜ್ಜ ತಂದಿತ್ತು ಕೋಳಿ, ಆಮೇಲೆ ನಮ್ಮಮ್ಮ ಕಬಾಬ್ ಮಾಡ್ತೈತೆ, ಅದಕ್ಕೆ ಕಬಾಬುನು ಜ್ಯೂಸು ತಗೊಂಬರಕ್ಕೆ ಬಂದೆ ಕಣಣ್ಣ. ಕೊಡು ಬೇಗ, ಒತ್ತಾಯ್ತು.
ಹ್ಞೂ ಸರ್ ಕಣಪ್ಪ, ಆಯಿತು. ಹಂಗಾರೆ ಕೋಳಿ ಮಾಡಿಸಿಯ ನೀನು? ಹ್ಞೂ, ಕೊಟ್ಟೆ ತಡಿಯೋ, ಕೊಡ್ತೀನಿ ತಡಿ.
ಏ ಅಜ್ಜಿ ಎಲ್ಲೋದಜ್ಜಿ? ಅಜ್ಜಿ ಬಾರಜ್ಜಿ, ಒತ್ತಾಯ್ತು, ಉಂಬಕ್ಕಿಕ್ಕು, ಹೊಟ್ಟೆ ಹಸಿತೈತೆ. ಅಪ್ಪ ಹೊಟ್ಟೆ ಹಸಿತಿದೇನಪ್ಪ? ಹ್ಞೂ ತಡಿ, ನಿಮ್ಮ ಅಮ್ಮ ಹಿಂಗೆ ಹೇಳ್ತೀನಿ, ಅಕ್ಕಂಬರು ತಡಿ. ಅಮ್ಮಯ್ಯ, ಏ ಅಮ್ಮಯ್ಯ ಸರೋಜಮ್ಮ, ಆ ಹುಡುಗಂಗೆ ಹೊಟ್ಟೆ ಹಸಿತೈತಂತೆ, ಒಂಚೂರು ಊಟ ಹಾಕಂಬಾರಮ್ಮ. ನಾ ಆಮೇಲೆ ಊಟ ಮಾಡಿದ್ರೆ ಆಗುತ್ತೆ, ಆ ಹುಡುಗಂಗೆ ಊಟ ಮಾಡಿಸ್ತೀನಿ, ತಗೊಂಬ ಇಲ್ಲ ಅಕ್ಕಂಬ ಬೇಗ. ಪಾಪ ಸುನಿಲ, ನಿಮ್ಮ ಅಮ್ಮ ಹಿಂಗೆ ಹೇಳಿನಿ, ಅಕ್ಕಂಬರು ತಡಿಯಪ್ಪ, ಊಟ ಮಾಡಿಸ್ತೀನಿ, ಊಟ ಮಾಡುವಂತೆ ತಡಿ.
ತಗಳತ್ತೆ ತಿನ್ಸು. ಮುದ್ದೆನೂ ಅನ್ನನೂ ಅದ್ರ ಜೊತೆ ಒಂದೆರಡು ಪೀಸು ಚಿಕನ್ ಹಾಕೊಂಬಂದಿನಿ, ತಗ ತಿನ್ಸು, ತಿನ್ಲಿ.
ಅಜ್ಜಿ ಅಜ್ಜಿ ನಾನು ಮುದ್ದೆ ತಿನ್ನಲ್ಲ ಕಣಜ್ಜಿ, ನನಗೆ ಬೇಡ ಮುದ್ದೆನೂ ಬೇಡ, ಅನ್ನನೂ ಬೇಡ, ನನಗೆ ಕಬಾಬ ಕೊಡಜ್ಜಿ, ನನಗೆ ಕಬಾಬ್ ಅಂದ್ರೆ ಇಷ್ಟ ಕಣಜ್ಜಿ, ನಾನು ಮುದ್ದೆ ತಿನ್ನಲ್ಲ. ಲೇ ಪಾಪ ಹಂಗಲ್ಲ ಕಳ್ಳ, ಕಬಾಬು ಇವೆರಡು ತಿಂದಾದ್ಮೇಲೆ ನಾನು ಹಾಕ್ಕೊಡ್ತೀನಿ. ಮೊದಲು ಮುದ್ದೆ ತಿನ್ಬೇಕಣಪ್ಪ, ದಪ್ಪ ಆಗ್ಲಿಲ್ಲ ಅಂದ್ರೆ, ಮುದ್ದೆ ತಿನ್ನಿಲ್ಲ ಅಂದ್ರೆ ದಪ್ಪ ಆಗಲ್ಲ ನೋಡು. ಸ್ಕೂಲಲ್ಲೆಲ್ಲ ನಿನ್ನ ಫ್ರೆಂಡ್ಸ್ ಎಲ್ಲ ಆಡ್ಕೊಳ್ತಾರೆ, ಮತ್ತೆ ಮೊದಲು ಮುದ್ದೆ ತಿನ್ನು, ಅದಾದ್ಮೇಲೆ ಕಬಾಬ್ ನೀನು ಎಷ್ಟು ತಿಂತೀವೋ ಅಷ್ಟು ಹಾಕ್ಕೊಡ್ತೀನಿ ನೋಡು. ಹಾಂ ಹ್ಞೂ ಸರ್ ಕಣಜ್ಜಿ, ನಾನು ಅಷ್ಟು ತಿನ್ನಲ್ಲ, ಒಂದು ಚೂರೇ ಚೂರು ತಿಂತೀನಿ ಕಣಜ್ಜಿ. ಮುದ್ದೆ ತಿನ್ನಾದ್ಮೇಲೆ ಮತ್ತೆ ನೋಡಿ ಈಗಲೇ ಹೇಳ್ತಿದ್ದೀನಿ, ಕಬಾಬ್ ಹಾಕ್ಕೊಡ್ಬೇಕು ನನಗೆ. ತಗೊಳ ಪಾಪ, ತಿನ್ಬಾ, ಒತ್ತಾಯ್ತು ಬಾರೋ. ಹ್ಞೂ ಅಜಿ ಅಜ್ಜಿ ಸಖತ್ತಾಗೈತೆ ಕಣಜ್ಜಿ ಸಾಂಬಾರು. ಹಂಗೆ ಹಂಗೆ ಕಬಾಬ್ ತಗೊಂಬಾರಜ್ಜಿ ಬೇಗ. ಅಯ್ಯ ಅಯ್ಯ ಅಯ್ಯ, ಅದು ಯಾಕೆ ಹಿಂಗೆ ಆಡ್ತಿಲ್ಲ ಪಾಪ? ಹಾಂ, ನಿನಗೆ ಕೊಡ್ದಂಗೆ ಇರ್ತೀವಲ್ಲ, ತಿನ್ನು, ತಗೊಂಬರ್ತೀವಿ. ಅತ್ತೆ ನಿಮ್ಗೂ ಹಾಕೊಂಬರ ನೀನತ್ತೆ? ಹೋಕಣಮ್ಮ, ಒತ್ತಾಯ್ತು ಹೋಗತ್ಲಾಗಿ. ನಮಗೂ ಹಾಕಂಬ, ನೀನು ತಗೊಂಬರಮ್ಮ, ಎಲ್ಲ ಒಟ್ಟಿಗೆ ಇಲ್ಲೇನೆ ತಿಂದರೆ ಆಗುತ್ತೆ. ಹೋಗಿ ತಗೊಂಬ ಹಾಕಂಬ ಬೇಗ. ನಿಮ್ಮ ಮಾವಂಗೂ ಹಂಗೆ ಕೂಗಮ್ಮ, ನನಗೂ ಬೆಳಿಗ್ಗೆಯಿಂದ ಸಾಕಾಗ್ಬಿಟ್ಟೈತೆ, ಅತ್ಲಾಗ ಊಟ ಮಾಡಿ ಮಲಗ್ತೀನಿ ಹೋಗಮ್ಮ, ಒತ್ತಾಯ್ತು.
ಸರೋಜಮ್ಮ, ಅಡುಗೆ ಮಾತ್ರ ಭಾಳ ಚೆನ್ನಾಗಾಗೈತೆ ಕಣಮ್ಮ. ಹಾಂ, ಮಸಾಲೆ ಗಿಸಾಲೆ ಮಾತ್ರ ಪೀಸಿಗೆ ಮಾತ್ರ ಭಾಳ ಚೆನ್ನಾಗಿ ಹಿಡ್ದಾವ್ ಕಣಮ್ಮ. ಭಾಳ ಚೆನ್ನಾಗೈತೆ ಬಿಡು, ಶೀತಕ್ಕೆ ತಿನ್ನೋಕ್ಕೆ ಭಾಳ ಚೆನ್ನಾಗೈತೆ ಬಿಡಮ್ಮ.
ಹೌದೇನು ಮಾವ, ಚೆನ್ನಾಗೈತೆ ಅನ್ನು. ಇನ್ನೊಂದೆರಡು ಪೀಸ್ ಹಾಕ್ಲೇನ್ ಮಾವ? ಕಬಾಬ್ ಪೀಸ್ ಹಾಕನ ಒಂದೆರಡು?
ಇಲ್ಲ ಬ್ಯಾಡ ಕಣಮ್ಮ, ಕಬಾಬ್ ಪೀಸು ಅವೆಲ್ಲ ನಾವು ತಿನ್ನಲ್ಲ, ಸುಮ್ಮನಿರು, ನನಗೆ ಅವೆಲ್ಲ ಹಿಡ್ಸಲ್ಲ. ನನಗೆ ಇನ್ನೊಂದು ಅರ್ಧ ಮುದ್ದೆ ಇದ್ರೆ ತಗೊಂಬಾರಮ್ಮ. ಕಬಾಬ್ ಅವೆಲ್ಲ ಬೇಡ. ಆ ಹುಡುಗ ಬೆಳಗ್ಗೆ ಎದ್ದು ಕೇಳ್ತಾನೆ ನೋಡು, ಅವನಿಗೆ ಇಟ್ಟಿರು ಮತ್ತೆ ಮರ್ತು ಬಿಟ್ಟಿಯ. ನನಗೊಂದು ಅರ್ಧ ಮುದ್ದೆ ತಗೊಂಬಾರಮ್ಮ.
ಏ ಕಣಮ್ಮ ಸರೋಜಮ್ಮ, ಭಾಳ ಚೆನ್ನಾಗೈತೆ ಕಣಮ್ಮ, ಸಾಂಬಾರು ಮಾತ್ರ ಭಾಳ ಚೆನ್ನಾಗಾಗೈತೆ ಬಿಡು. ಗೌರಾಜಿ ಗೌರಾಜಿ, ಅಜ್ಜಿ ಏನು ಮಾಡ್ತಿದ್ದೀಯ ಅಜ್ಜಿ? ಯಾರಮ್ಮ ಅದು? ಯಾರದು ಕೂಗ್ಕೊಂತಿರೋದು? ಯಾರು ನೋಡಮ್ಮ? ಅತ್ತೆ, ನಮ್ಮ ಕವಿತಾ ಕೈ ಅನ್ಸುತ್ತೆ, ಅವರೇ ಕೂಗ್ಕೊಂತಿರೋದು. ಇನ್ಯಾರು ಬರ್ತಾರೆ ಈ ಟೈಮಲ್ಲಿ ನಮ್ಮ ಮನೆ ಹತ್ರ? ಅವರೇ ಅಲ್ವಾ ಬರೋದು? ಅಲ್ಲ ಯಾರು ಬಾರಮ್ಮ ಒಳಿಕೆ, ಏನು ಮಾಡ್ತಿದ್ಯಾ ಬಾರಮ್ಮ, ಒಳಿಕ್ ಬಾರಮ್ಮ. ಏನಜ್ಜಿ ಏನೋ ತಂದಿದ್ದೀರಾ? ನನಗೆ ಕರಿದಂಗೆ ತಿಂತಿದ್ದೀರಲ್ಲಮ್ಮ, ಪರವಾಗಿಲ್ಲ. ಏನು ಕೋಳಿ ಏನಜ್ಜಿ? ಕೋಳಿ ತಂದ್ರೂ ನನಗೆ ಕರೆದಂಗೆ ತಿಂತಿದ್ದೀರಲ್ರಜ್ಜಿ, ಪರವಾಗಿಲ್ಲ ಕಣ್ರಜ್ಜಿ ನೀವು. ಕವಿತಮ್ಮ, ಏನಮ್ಮ ನೀನು ಹಿಂಗೆ ಮಾತಾಡ್ತಿದ್ಯಾ? ನಮ್ಮ ಯಪ್ಪ ಬೆಳಿಗ್ಗೆ ಹೋಗಿ ನಿಮ್ಮ ತಾತ ಕಟ್ ಮಾಡಿಸ್ಕೊಂಬಂದಿತ್ತು, ಒಂಚೂರು ನಮ್ಮ ಹುಡುಗಿ ಕಬಾಬುನು ಕೋಳಿ ಸಾಂಬಾರು ಮಾಡಿತ್ತು, ಬಾ ತಿನ್ನನ್ ಬಾ. ಇನ್ನೇನು ಊಟ ಮಾಡಾದ್ಮೇಲೆ ನಿನಗೆ ತಗೊಂಬಂದು ತಗೊಂಬರೋಣ ಅಂದ್ಕೊಂಡೆ, ಅಷ್ಟರಲ್ಲಿ ನೀನೇ ಬಂದ್ಬಿಟ್ಟಲ್ಲಮ್ಮ. ನೀನೇನೋ ಬಾಕ್ಸಲ್ಲಿ ತಗೊಂಬಂದಿಯಾ? ಏನು ಮಾಡಿದ್ದೆ ನೀನು? ಇಲ್ಲ ನಾನು ಒಂದು ಬೈಲರ್ ಕೋಳಿ ತರಿಸಿ ಬಿರಿಯಾನಿ ಮಾಡಿದ್ದೆ ಕಣಜ್ಜಿ ಈ ಚಳಿಲಿ ತಿನ್ನೋಕ್ಕೆ. ಹಂಗೇನೇ ಅವನು ಸುನಿಲಂಗುನು ಬಿಟ್ಟು ಯಾವತ್ತೂ ನಾನು ತಿಂದಿಲ್ಲ, ಅದಕ್ಕೆ ತಗೊಂಬಂದೆ. ಎಲ್ಲೋದ ಅವನು? ಈಗಿನೂ ಊಟ ಮಾಡಿ ಮಲ್ಕೊಂಡ ಕಣಮ್ಮ. ಬೆಳಗ್ಗೆಯಿಂದ ಬಿಸಿಲಲ್ಲಿ ಅಲ್ಲಿ ಇಲ್ಲಿ ಆಟ ಆಡಕ್ಕೆ ಹೋಗ್ತಾನಲ್ಲ, ಸುಸ್ತಾಗಿ ಮಲ್ಕೊಂಬಿಟ್ಟಾನೆ. ಸರ್ ಕಣಜ್ಜಿ ಆಯಿತು, ತಗ ಇದು ಬಾಕ್ಸು ತಗೊಳಮ್ಮ ಸರೋಜಮ್ಮ, ಬಾಕ್ಸ್ ತಗೊಳ್ಳಿ. ನಾನಿನ್ನು ಬರೋಣ. ಏ ಕವಿತಮ್ಮ, ಏನು ಹಿಂಗೆ ಹೇಳ್ತಿದ್ಯಾ? ಊಟ ಮಾಡ್ತಿದ್ದೀವಿ, ಊಟಕ್ಕೆ ಕೂತ್ಕೊಂಡದಲ್ಲೇ ಹೋಗ್ತೀನಂತಿದ್ಯಾ? ಬಾರಮ್ಮಣಿ ಕೂತ್ಕೋ ಬಾ, ಬಾ ಊಟ ಮಾಡು. ಇಲ್ಲ ಕಣಜ್ಜಿ, ನೀವು ಊಟ ಮಾಡ್ರಿ, ನಮ್ಮ ಯಪ್ಪ ಕಾಯ್ಕೊಂಡೈತೆ, ಆ ಯಪ್ಪಂಗಿನ್ನೂ ಊಟಕ್ಕೆ ಹಾಕಿಲ್ಲ, ಕಾಯ್ಕೊಂಡು ಕುಂತೈತೆ, ಹೋಗಿ ಊಟಕ್ಕೆ ಹಾಕ್ತೀನಿ. ನಾನು ನಿನ್ನೂ ಊಟ ಮಾಡಿಲ್ಲ, ಇಬ್ರು ಮಾಡ್ತೀವಿ, ನೀವು ಮಾಡ್ರಿ. ಆ ಹುಡುಗ ಬೇಗನೆ ಮಲಗುತ್ತಂತ ನಾನು ತಗೊಂಬಂದೆ, ಅಲ್ಲೇ ಮಲಗಿದ್ದೆ, ಇರಲಿ ಬಿಡು, ಏನೂ ಆಗಲ್ಲ. ಸರ್ ಕಣಜ್ಜಿ ಬರೋದು ನಾನು. ಸರಿ ಕಣಮ್ಮ ಆಯಿತು. ಊಟ ಮಾಡೋದ್ರೂ ಊಟ ಮಾಡ್ದಂಗೆ ಹೋಗ್ತಿದ್ಯಲ್ಲಮ್ಮ ನೀನು, ಹೋಗತ್ಲಾಗಿ.
ನೋಡಿದ್ರ ಸ್ನೇಹಿತರೆ, ಆ, ಈ ವಿಡಿಯೋದ ಕತೆ ನಿಮಗೆ ಇಷ್ಟ ಆದಲ್ಲಿ ಆ, ದಯವಿಟ್ಟು ನಾನು ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಂಗೇನೇ ನಮ್ಮ ಚಾನಲ್ಗೆ ದಯವಿಟ್ಟು ಸಪೋರ್ಟ್ ಮಾಡಿ ಸ್ನೇಹಿತರೆ.